ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಹುಂಜನಕೆರೆ ಗ್ರಾಮದಲ್ಲಿನ ಚನ್ನಕೇಶ್ವರ ದೇವಾಲಯಕ್ಕೆ ಪೂಜೆಗೆ ಅಂತ ತೆರಳಿದಾಗ ಶಿಥಿಲಾವಸ್ಥೆಯಲ್ಲಿದ್ದ ಗೇಟ್ ಕುಸಿದು ಪುತ್ರ ಐದು ವರ್ಷದ ಜಿಷ್ಣು ಸಾವನ್ನಪ್ಪಿದ ಸದರಿ ಘಟನೆ ಸಂಬಂಧ ಪತ್ರಕರ್ತರ ಭವನದ ಬಳಿಗೆ ಆಗಮಿಸಿದ ಬಿಜೆಪಿ ಮುಖಂಡ ಸಚ್ಚಿದಾನಂದ ಅವರು ಪ್ರಕರಣ ಸಂಬಂಧ ಮಾಹಿತಿ ಪಡೆದು ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಈ ಘಟನೆ ನಡೆದು ಹತ್ತು ದಿನ ಕಳೆದರೂ ಜಿಲ್ಲಾಡಳಿತ, ತಾಲೂಕು ಆಡಳಿತ ಅಥವಾ ಸ್ಥಳೀಯ ಶಾಸಕರು ಭೇಟಿ ನೀಡಿ ಕನಿಷ್ಠ ಸಾಂತ್ವನ ಹೇಳದೇ ಇರೋದು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಶಾಸಕ ತುಘಲಕ್ ಸರ್ಕಾರ ನಡೆಸ್ತಾ ಇರೋದು ಹಾಗೂ ಅವರ ದುರ್ನಡತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಈ ಸಂಬಂಧ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಅಂತ ಆಗ್ರಹಿಸಿದರು.
ಮುಜರಾಯಿ ದೇವಸ್ಥಾನಕ್ಕೆ, ಮುಜರಾಯಿ ಇಲಾಖೆ ಒಳಪಡುವ ದೇವಸ್ಥಾನದ ಶಿಥಿಲಗೊಂಡ ಗೇಟ್ ಮಗುವಿನ ಮೇಲೆ ಬಿದ್ದು ಇವತ್ತು ಮಗು ಅಸುನೀಗಿದೆ. ಈ ಸುದ್ದಿ ತಿಳಿದ ತಕ್ಷಣ ಕುಟುಂಬಸ್ಥರು ಆ ಒಂದು ದೇವಸ್ಥಾನದ ಮುಜರಾಯಿ ಇಲಾಖೆಯ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗ ಪೊಲೀಸ್ ಇಲಾಖೆಯವರು, ಅರಕೆರೆ ಪೊಲೀಸ್ ಠಾಣೆಯವರು ಎಫ್ ಐ ಆರ್ ಕೂಡ ಮಾಡಲಿಕ್ಕೆ ಭಾಳ ಸತಾಯಿಸಿರ್ತಕ್ಕಂಥದ್ದು. ಈ ಒಂದು ಘಟನೆಯಾಗಿ ಎಂಟತ್ತು ದಿನ ಕಳೆದರೂ ಕೂಡ ತಾಲೂಕಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ತಹಶೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಆ ಸ್ಥಳೀಯ ಶಾಸಕ ಆಗಲಿ ಹೋಗಿ ಗಮನಕ್ಕೆ ತರದೇ ಇರ್ತಕ್ಕಂಥದ್ದು ಇದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಚಾರ. ಒಂಥರ ಈ ತಾಲೂಕಿನಲ್ಲಿ ತುಘಲಕ್ ರೀತಿಯ ಸರ್ಕಾರ, ಒಬ್ಬ ಶಾಸಕ ಅವನ ದುರ್ನಡತೆ, ಅಧಿಕಾರಿಗಳ ಅಂಧ ದರ್ಬಾರ್. ಈ ತತ್ಕ್ಷಣದಿಂದ ಪೊಲೀಸ್ ವರಿಷ್ಠಾಧಿಕಾರಿಗಳು ಅರಕೆರೆ ಪೊಲೀಸ್ ಠಾಣಾಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು. ತತ್ಕ್ಷಣವೇ ಈ ನೊಂದ ಕುಟುಂಬಕ್ಕೆ ಪಾಪ ನೋಡಿದ್ರೆ ಕರಳು ಕಿವುಚು ಬರುತ್ತೆ. ಈಗ ತಾನೇ ನನಗೆ ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ನನಗೆ ಕರೆ ಮಾಡಿ ಹೇಳಿದ್ರು. ನನಗೂ ಕೂಡ ಇದು ಗಮನಕ್ಕಿರಲಿಲ್ಲ. ನಾನೊಬ್ಬ ಸಾರ್ವಜನಿಕ ಜೀವನದಲ್ಲಿರೋದ್ರಿಂದ ಇಲ್ಲಿ ಬಂದು ಈ ಕುಟುಂಬದ ಪರ ನಾನಿದ್ದೇನೆ ಅನ್ನುವಂಥ ಒಂದು ಸಾಂತ್ವನ ಹೇಳಲಿಕ್ಕೆ ಮತ್ತು ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ, ಈ ಭವಿಷ್ಯದಲ್ಲಿ ಸುಂದರವಾದ ಬದುಕು ಕಟ್ಕೊಂಡು ಬಾಳ ಬದುಕಬೇಕಾದಂಥ ಮಗು ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮುಜರಾಯಿ ಇಲಾಖೆ ಸಾರ್ವಜನಿಕರ ಹಣ, ಮುಜರಾಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಕ್ಕೆ ಬರ್ತಕ್ಕಂಥ ಹಣವನ್ನು ಬೇರೆ ಬೇರೆ ಕೋಮ್ನವ್ರನ್ನ ಓಲೈಸ್ಕೆ ಓಲೈಕೆ ಮಾಡ್ಕೊಳ್ಳಿಕ್ಕೆ ಜ ಖರ್ಚು ಮಾಡ್ತಕ್ಕಂಥ ಭ್ರಷ್ಟ ಸರ್ಕಾರ, ನೀತಿಗೆಟ್ಟ ಸರ್ಕಾರ, ಮನುಷ್ಯತ್ವ ಇಲ್ಲದ ಸರ್ಕಾರ, ಸಂವಿಧಾನದ ವಿರುದ್ಧವಾದಂಥ ಸರ್ಕಾರ ಇವತ್ತು ಅವ್ರಿಗೆ ಹೋಗಿ ಒಂದು ಸಾಂತ್ವನ ಹೇಳಲಿಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಈ ಜಿಲ್ಲಾಡಳಿತ ಯಾಕಿರ್ಬೇಕು, ತಾಲೂಕು ಆಡಳಿತ ಯಾಕಿರ್ಬೇಕು, ಇಲ್ಲಿಯ ಶಾಸಕ ಯಾಕಿರ್ಬೇಕು, ಇಲ್ಲಿಯ ಉಸ್ತುವಾರಿ ಸಚಿವರು ಯಾಕಿರ್ಬೇಕು? ನಿಜಕ್ಕೂ ಕಡ ಕೂಡ ಕರುಳು ಕಿತ್ತು ಬರ್ತಾ ಇದೆ. ಆ ಕುಟುಂಬದ ಜೊತೆ ನಾನು ಇರ್ತೇನೆ. ಮುಂದಿನ ಇರ್ತಕ್ಕಂಥ ಇನ್ನೊಬ್ಬ ಯುವಕನ ವಿದ್ಯಾಭ್ಯಾಸ ಇರ್ಬೋದು, ಅವನಿಗೆ ಒಂದಷ್ಟು ಎಲ್ಲರ ಹತ್ರ ಹಣವನ್ನು ನಾನು ವೈಯಕ್ತಿಕವಾಗಿ ಸಹಾಯ ಮಾಡ್ತೇನೆ ಮತ್ತು ಒಂದೊಂದು ಅಷ್ಟ ಹಣವನ್ನು ಠೇವಣಿ ಇಟ್ಟು ಮುಂದಿನ ಭವಿಷ್ಯ ರೂಪಿಸ್ಲಿಕ್ಕೆ ನಾವು ಸಹಕಾರಿಯಾಗೋಣ. ಇದೊಂಥರ ಇದೊಂಥರ ಮಾನವೀಯ ಗುಣಗಳನ್ನಿಟ್ಕೊಂಡು ವರ್ತಿಸ್ಬೇಕಾದಂಥ ಅಧಿಕಾರಿಗಳು, ಶಾಸಕರು ಇವತ್ತು ಒಬ್ಬ ದಲಿತ ಯುವಕ ಸಿದ್ದರಾಜು, ಒಬ್ಬ ದಲಿತ ಯುವಕ ಒಬ್ಬ ದಲಿತ ಯುವಕನ ಮಗ ಹಸುನಿಗಿದ್ರು ಕೂಡ ಅವ್ರಿಗೆ ಹೋಗಿ ಸಾಂತ್ವನ ಹೇಳಲಿಕ್ಕೆ ತಯಾರಿಲ್ಲದ ಬಂಡ ಸರ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ. ಆ ಕುಟುಂಬದ ಜೊತೆ ನಾವಿದ್ದೇವೆ. ನಾನು ಕೂಡ ನಮ್ಮ ರಾಷ್ಟ್ರೀಯ ನಾಯಕರ ಗ ರಾಜ್ಯ ನಾಯಕರ ಗಮನಕ್ಕೆ ತಂದು ಇದನ್ನ ಸೆಷನ್ನಲ್ಲಿ ಮಾತಾಡಬೇಕು. ಇವ್ರಿಗೆ ಆಗಿರ್ತಕ್ಕಂಥ ಶೋಷಣೆಗೊಳಗಾಗಿರ್ತಕ್ಕಂಥ ದಲಿ ದಲಿತ ಕುಟುಂಬದ ಸಿದ್ದರಾಜು ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಈ ಈ ತತ್ಕ್ಷಣದಲ್ಲೇ ನಮ್ಮ ವಿರೋಧ ಪಕ್ಷದ ನಾಯಕರುಗಳಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಕರೆ ಕೊಡ್ತೇನೆ. ದಯಮಾಡಿ ನೀವು ಬಂದು ಈ ಕುಟುಂಬದ ಜೊತೆ ನಿಲ್ಲಬೇಕು, ನೀವು ಸಹಕಾರ ಮಾಡಬೇಕು ಅಂತ ನಾನು ಕೂಡ ಆ ಕುಟುಂಬದ ಪರ ಇರ್ತೇನೆ. ದಯಮಾಡಿ ಸಮಾಜದ ಅಂಕು ಡೊಂಕುಗಳನ್ನ ತಿತ್ತಕ್ಕಂಥ ಪತ್ರಕರ್ತ ಬಂಧುಗಳು ಆ ಕುಟುಂಬದ ಪರವಾಗಿ ನೀವೆಲ್ಲ ನಿಲ್ಲಬೇಕು. ಈ ತತ್ಕ್ಷಣದಿಂದನೇ ಈ ಎಫ್ ಐ ಆರ್ನ ಮಾಡ್ಕೊಳ್ಳಿಕ್ಕೆ ಸತಾಯಿಸಿದಂಥ ಅಧಿಕಾರಿಯನ್ನು ಅಮಾನತುಗೊಳಿಸ್ಬೇಕು. ಈ ಇವತ್ತೇ ಹೋಗಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ಆ ಕುಟುಂಬದ ಪರ, ಆ ದಲಿತ ಕುಟುಂಬದ ಪರ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ.
ಸ್ಥಳದಲ್ಲೇ ವೈಯಕ್ತಿಕ ಪರಿಹಾರ ನೀಡಿದ ಸಚ್ಚಿದಾನಂದ ಅವರು, ಸಿದ್ದರಾಜು ಅವರ ಮತ್ತೊಂದು ಮಗುವಿನ ಮುಂದಿನ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಎರಡು ಲಕ್ಷ ರೂಪಾಯಿ ಠೇವಣಿ ಇಡುವ ಕೆಲಸ ಮಾಡುವುದಾಗಿ ಘೋಷಿಸಿದರು.
ಆ ಹುಡುಗನ ಹೆಸರಿಗೆ ಅಕೌಂಟ್ ಹಾಕಿರ್ತೀನಿ. ಈ ಹಣ ತಗೊಂಡು ಆ ಕಾರ್ಯ ಗೀರ್ಯ ಏನು ಮಾಡಬೇಕು ನೀವು, ಹನ್ನೊಂದು ದಿವಸದ ಕಾರ್ಯ ಆಗಿದೆಯಾ, ಆ ಕಾರ್ಯನ ಈ ಹಣದಲ್ಲಿ ನೀವು ಮಾಡಿ ಒಂದು ಎರಡು ಲಕ್ಷ ರೂಪಾಯಿ ಹಣವನ್ನು ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಮಗು ಭವಿಷ್ಯಕ್ಕೆ ಠೇವಣಿ ಇಡುವಂಥ, ಏನಂತಾರದ ಡೆಪಾಸಿಟ್ ಇಡುವಂಥ ಕೆಲಸ ನಾವು ಮಾಡ್ತೀವಿ.